ಮೇ ಮೂವತ್ತೊಂದನೇ ತಾರೀಕು ವಿಶ್ವದ ತಂಬಾಕು ದಿನ. ಇಡೀ ವಿಶ್ವದಲ್ಲಿ ಸಿಗರೇಟು ಮತ್ತು ತಂಬಾಕನ್ನು ಉಪಯೋಗ ಮಾಡುತ್ತ ಮಾಡ್ತಕ್ಕಂಥದ್ದು ನಾವು ಇವತ್ತು ಗಮನಿಸಿದ್ದೇವೆ. ಭಾಳ ವರ್ಷಗಳಿಂದ ಇದನ್ನು ಮಾಡಿಕೊಂಡೇ ಬಂದಿದ್ದಾರೆ. ಆದರೆ ಇದು ಹಾನಿಕರ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಯಾರು ಸೇವನೆ ಮಾಡ್ತಾರೆ ಅವರಿಗೆ ಆರೋಗ್ಯ ಕೆಟ್ಟು ಹೋಗುತ್ತೆ. ಅನೇಕ ಸಂದರ್ಭದಲ್ಲಿ ಕ್ಯಾನ್ಸರ್ ಕಾಯಿಲೆಗಳನ್ನು ಬಂದಿರತಕ್ಕಂಥದ್ದು ಕೂಡ ಗಮನಿಸಿದ್ದೇವೆ. ಯಾರೇ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸಿಗರೇಟು ಮತ್ತು ಈ ತಂಬಾಕುಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಮಾರಾಟ ಮಾಡಬೇಕಾದ್ರೆ ಅವರು ಅಧಿಕೃತವಾಗಿ ಸರ್ಕಾರದ ವತಿಯಿಂದ ಅಥವಾ ಸಂಬಂಧಪಟ್ಟವರ ವತಿಯಿಂದ ಅನುಮತಿಯನ್ನು ಕಡ್ಡಾಯವಾಗಿ ಪಡ್ಕೊಳ್ಬೇಕು. ಒಂದು ವೇಳೆ ಕಡ್ಡಾಯವಾಗಿ ಪಡೆಯದೆ ಅನಧಿಕೃತವಾಗಿ ಅವರು ಮಾರಾಟ ಮಾಡಿದರೆ ಅವ್ರ ಮೇಲೆ ಪೊಲೀಸ್ ಇಲಾಖೆ ಶಿಸ್ತಿನ ಕ್ರಮವನ್ನು ತೆಗೆದುಕೊಳ್ಳುತ್ತೆ, ಭಾಳ ಕಟ್ಟುನಿಟ್ಟಾದ ಕ್ರಮವನ್ನು ಕೂಡ ತೆಗೆದುಕೊಳ್ಳುತ್ತೆ. ತಮಗೆಲ್ಲ ಗೊತ್ತಿದ್ದಾಗೆ ವಿಶೇಷವಾಗಿ ಯುವಕರಲ್ಲಿ ಈ ಮಾದಕ ವಸ್ತುಗಳನ್ನು ಸೇವನೆ ಮಾಡ್ತಕ್ಕಂಥದ್ದು, ಈ ಡ್ರಗ್ಸ್ಗಳನ್ನು ಸೇವನೆ ಮಾಡ್ತಕ್ಕಂಥದ್ದನ್ನು ಇತ್ತೀಚೆಗೆ ನಾವು ಹೆಚ್ಚು ಗಮನಿಸಿದ್ದೇವೆ. ಅದಕ್ಕೆ ಈ ಸಿಗರೇಟು ಮತ್ತು ಮಾದಕ ವಸ್ತುಗಳು ಕಾರಣ, ತಂಬಾಕು ಕಾರಣ ಅಂತ ಹೇಳಿ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ನಾವು ಕಡಿಮೆ ಮಾಡಬೇಕಾದ್ರೆ, ಯುವಕರ ಆರೋಗ್ಯ ರಕ್ಷಣೆ ಮಾಡಬೇಕಾದ್ರೆ, ಸಮಾಜದ ಆರೋಗ್ಯ ರಕ್ಷಣೆ ಮಾಡಬೇಕಾದ್ರೆ ಇವೆಲ್ಲವನ್ನು ಕೂಡ ನಾವು ಕಟ್ಟುನಿಟ್ಟಾಗಿ ಕಡ್ಡಾಯವಾಗಿ ನಾವು ಇದನ್ನು ನಿಲ್ಲಿಸಬೇಕಾಗ್ತದೆ. ಆದ್ದರಿಂದ ನನ್ನ ವಿನಂತಿ, ತಾವು ಯಾರೇ ತಂಬಾಕಾಗಲಿ ಸಿಗರೇಟ್ ಆಗಲಿ ಇದನ್ನು ಉಪಯೋಗ ಮಾಡುವಾಗ ಇದನ್ನು ಗಮನದಲ್ಲಿಟ್ಕೊಳ್ಬೇಕು ಮತ್ತು ಅಧಿಕೃತವಾಗಿ ಯಾರು ಮಾರಾಟ ಮಾಡ್ತಾರೆ ಅಲ್ಲಿ ಮಾತ್ರ ತೆಗೆದುಕೊಳ್ಳೋದಕ್ಕೆ ತೆಗೆದುಕೋಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರ.